ಬತ್ತೆ ನನ್ನೆ ಬತ್ತಿಜರ. Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪಂದೇನೆ ಎನ್ನುವೆ. ಏರ್ಪುರ ಎನ್ನ ಚಾನಲ್ ನನಲ ಸಬ್ಸ್ಕ್ರೈಬ್ ಮಲ್ದಿಜರ ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು ಇನಿತ ವಿಡಿಯೋ ಶುರು ಮಲ್ತೊಂದುಲ್ಲೆ. ಎನ್ನ ಚಾರ್ ಒಂದು ಅಂಚ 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 ಪೋಪುಂಡು. ಏನ ಪಂಡ ಜಿಯಾನನ ಸ್ಕೂಲ್ ಬುಡ್ದು ಬರ್ತದೆ ಪೂರ ಅವರ ಕೆಲಸ ಅಂಡು ವನಸ ಆತಿಜಿ ನನ್ನ ವನಸ ಆವಡು. ಇನಿ ತಿಂಡಿ ಪೂರ ತಿನ್ನ ಲೇಟ್ ಆದನತೆ, ಐಕ್ಕೋಸ್ಕರ ಲೇಟ್ ವನಸ್ ಮಲ್ಪುಗ ಅಂದು. ಇನಿ ಜಿಯನ್ನ ಲಾಸ್ಟ್ ಎಕ್ಸಾಮ್ ಇನಿ ಕಾಂಡ್ ಇನಿ ಲಾಸ್ಟ್ ಸ್ಟೋರಿ ಪಂಡ್ರಾಗ ಎಕ್ಸಾಮ್ ಅಂಚ ಏನ ಮಲ್ಪೆ ಪಂದ್ ಗೊತ್ತುಜಿ. ಬೊಕ್ಕ ಮಾತೆರೆಗ್ಲ thank you ಪನ್ಪೆ. ಮುರಾನಿ ಪಂತೆ ನಿಕ್ಲೆಗ್ ವಿಷಯ ದಾದ ಪಂಡ ರಡ್ಡ್ ಕೇಕ್ ಕೈತಾಲ್ ಬರೋಂದುಲ್ಲ ಅಂದಿತ್ತೆ. ಎನ್ನ ರಡ್ಡ್ ಕೇಲ ಕಂಪ್ಲೀಟ್ ಆಂಡ್, ಐಕ್ಕೋಸ್ಕರ ಮಾತೆರೆಗ್ಲ thank you ಪನ್ಪೆ. ಆ ಮಸ್ತ್ ಖುಷಿ ಆಪುಂಡು ಒಂಚೂರು ಮಲ್ಲ ಫ್ಯಾಮಿಲಿ ತಿಕ್ಕಂಡು ಬಂದು ತುಂಬುರ್ದು ಕೂಡ ಆತ ಮಲ್ಲ ಫ್ಯಾಮಿಲಿ ಆಂಡ್ ಎನ್ನ ಪಂದ್. ಆ ಎನ್ನ ಎನಲ್ಲ ಇಷ್ಟ ಮಲ್ಪುನಕುಲು ಉಲ್ಲೇರಾತ ಪನ್ಪುನ ಖುಷಿ ಆಂಡ್. ಆ ಇತ್ತೆದ ಕಾಲುಡು ಒಂಜಿ ನಾಲ್ ಜನ ನಮ್ಮನ್ನ ಇಷ್ಟ ಮಲ್ಪುನಕುಲು ತಿಕ್ಕುನೆ ಬಂಗ ನಿಕ್ಲೆಗ್ಲ ಗೊತ್ತಿಪ್ಪು. ಅಂಚಾದಿಪ್ಪುನಾಗ ಎನ್ನಡ ಒವ್ವ ಒಂಜಿ ವಿಷಯ ನಿಕ್ಲೆಗ್ ಇಷ್ಟ ಆದ್ ಆ ಎನಲ್ಲ ಎನ್ನ ಫ್ಯಾಮಿಲಿಗೆ ನಿಕ್ಲ ಸೇರೊಂದುಲ್ಲಾರ ಐಕ್ ನಿಕ್ಲೆ ಮಾತ ಕುಡರ ಕುಡೋರ thank you ಪನ್ಪೆ. Thank you ಮಸ್ತ್ ಏನಾರ್ಪೇರು ಕಮ್ಮಿ ನಿಕ್ಲೆ ಪನ್ಪುನು ದಾಯೆ ಪಂಡ ಎನನ್ ಇಷ್ಟ ಮಲ್ಪುನಕ್ಲೆಗ್ ಏತ್ thank you ಪಂಡಲ ಕಮ್ಮಿ ಅಂಡ ಇತ್ತೆ ದಾಲ ಮಲ್ಪುಲೆಕಲ ಇಜ್ಜತೆ thank you ಒಂಜಿ ಪನೊಡು ಆಪುಂಡಂಚ. ಬೊಕ್ಕ ನಿಕ್ಲೆಗ್ ಒಂಜಿ ವಿಷಯ ಪನೊಡು, ಯಾನ್ ವಿಡಿಯೋ ಮಲ್ಪರ ಕಾರಣ ಏನ ಇಜಿಂಡ ಎನ್ನ ಬಯ್ಯದ ಏನಂಡಲ ರುಟೀನ್ ತೋಜಪಾವುನತೆ. ಯಾನ್ ಕೋಡೆ ಮೊಬೈಲ್ ತೂವೊಂದಿತ್ತೆ, ಮೊಬೈಲ್ ತೂದು ಚಾರ್ಜ್ ಖಾಲಿ ಅನ್ಪಂಡ್ ಚಾರ್ಜ್ ಬೇಗ ಖಾಲಿ ಆಂಡ್, ಚಾರ್ಜ್ ಖಾಲಿ ಅನ್ಪಂದು ಮೊಬೈಲ್ ಚಾರ್ಜ್ ದೀದಿತ್ತೆ ಕತ್ತಲೆ ಅನ್ನಾಗ. ಇಜಿಂಡ ಏಪಲ ಏನ ಮಲ್ಪುನ್ ಪಂಡ ರಾತ್ರೆ ಚಾರ್ಜ್ ದೀಪುನ್ ಕಾಂಡ ದೆಪ್ಪುನ್ ಪಂಡ ಚಾರ್ಜ್ ಆಪುನತ ಫುಲ್ಲು ಪಂದ್. ಕೋಡೆ ಬೇಗನೆ ಚಾರ್ಜ್ ಖಾಲಿ ಅನ್ಪಂದು ಚಾರ್ಜ್ ದೀದಿತ್ತೆ. ಎನ್ನ ಮೊಬೈಲ್ದ ಅವಸ್ಥೆದಲ್ಲಿ ಇಂಕ ಮುಟ್ಟಾರ್ಲ ಪೋಡಿಗೆ ಆಪುಂಡು. ಒಂದು ಏನಾತನ್ ಪಂಡ ಚಾರ್ಜ್ ಇದು ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಆಂಡ್ ಕವರ್ದವುಲ ಇತ್ತುಂಡು ಮೊಬೈಲ್. ಇಂಚ ತೂಪೆ ಕವರ್ ಹಿಡ್ದು ಪಿದೆ ಬರ ಬರ್ರ ಆತುಂಡು ಇಂಚ ಇತ್ತುಂಡು ಒಂತೆ ಮಿತ್ತಡೆ ಇತ್ತುಂಡು. ಯಾನ್ ಎನ್ಯ ಕವರ್ ಒಲ್ಲ ಸರಿ ಕುಲ್ದುಜದ ಅನ್ನ ಐಕಂಚ ಆತುಂಡು. ಬೊಕ್ಕ ಸರಿ ತೂನಗ ಒಂದು ಬ್ಯಾಟ್ರಿ ದಪ್ಪ ಆತುಂಡು. ಒಂದು ಕವರ್ಲ ಸರಿ ಕುಲ್ಲುಜಿ ನಿಕುಲು ತೂವೊಲಿ ಸೈಡ್ ಪೂರ ಸ ಕುಲ್ಲುಜಿ ಕವರ್ ಕುಲ್ಲರ ಕೇನೊಂದಿಜ್ಜಿ ಅಂಚ.
ಐಕ್ ಯಾನ್ ನಿಕ್ಲೆ ಪನ್ಪುನು, ಯಾನ್ ಮಲ್ಪುನ ತಪ್ಪು ನಿಕುಲು ಮಲ್ಪೊರ್ಚಿ ಇಂದ್. ರಾತ್ರಿ ಇಡೀ ನಿಮಿಯೊಲ ಚಾರ್ಜ್ ದೀಪುಂಡ ಉಂದು ಕುಡವುನ ಚಾನ್ಸ್ ಇತ್ತೇನ್ ಕೋಡೆ ಮೊಬೈಲ್. ದಾಯೆ ಪಂಡ ಆತ್ ದಪ್ಪ ಆತನ್ ಬ್ಯಾಟ್ರಿ. ದೇವೆರೆ ಕಾತುನಾದಿಪ್ಪು. ದಾಯೆ ಪಂಡ ಇಜ್ಜಿಂಡ ಯಾನ್ ಪಕ್ಕ ಚಾರ್ಜ್ ಆಡ್ ಪಂದ್ ಬುಡ್ದು ಬುಡ್ಪೆ, ಅತ್ತಂಡ ಜಿಯಾನ್ ದೆಪ್ಪೆ ಪೋದು ಒರೊರ ಆಯ್ಗ್ ಗೊಬ್ಬರ ಇತ್ತಂಡ ಅತ್ತಂಡ ವೀಡಿಯೋ ಪೂರ ದಾಲ ತೂವರೆ ಇಪ್ಪುನತ ಆ ಟೈಮ್ ಆಯೆ ಪೋದು ದೆಪ್ಪೆ. ದೆತ್ತುದು ಒಲ್ಲ ಸಡನ್ ಗೊಬ್ಬುದು ವೇಂಡ ಮೊಬೈಲ್ ಬೆಚ್ಚ ಆಪುನತೆ ಏತ್ ಬೋಡ ಐಕ್ ಬೆಚ್ಚ ಆವರ ಪೊರ್ತು. ಅಂಚ ದಾಲ ಆದಿತ್ತು ದಾದನ ದೇವೆರೆ ಕಾತನ. ಜಿಯಾನ್ಲ ಮುಟ್ಟುದಿತ್ತೀಚೆ ಬೊಕ ಯಾನ್ಲ ಬೇಗನೆ ದೆತ್ತಿದೆ ಚಾರ್ಜ್ ಇರ್ದು ತೂನಾಗ ಪಂಡ ಚಾರ್ಜ್ ನೂದಾಂಡ್ ಪಂದ್ ದೆತ್ತುದು ಬುಡ್ತೆ. ಎಂಕ್ ಇತ್ತೆಲ ಮುಟ್ಟರ ಪೋಡಿಗೆ ಆಪುಂಡು, ಎಂಕ್ ಇಂಚ ಪೂರ ಇತ್ತಂಡ ಮಸ್ತ್ ಪೋಡಿಗೆ ಆಪುಂಡು. ಐಕ್ ಕೋಡೆ ರಾತ್ರಿನೆ ಜಿಯನ್ನ ಪೊಪ್ಪ ಏನ ಮಲ್ತೇರ್ ಪಂಡ ನೆತ್ತ ಸಿಮ್ ದೆತ್ತುದು ಬೊಕ್ಕೊಂಜಿ ಮೊಬೈಲ್ ಪಾಡ್ ಬುಡಿಯೆರ್. ಯಾನ್ ಏಪಲ ಯೂಟ್ಯೂಬ್ ದ ಮೊಬೈಲ್ಡ್ ಫೋನ್ ದ ಮೊಬೈಲ್ ಯಾನ್ ಯೂಟ್ಯೂಬ್ ಮಲ್ಪುಜಿ ಯಾನ್ ಏಪಲ. ದಾಯೆ ಪಂಡ ಎಂಕ್ ಅವು ದಾದನ ಐಕಂದು ಬೇತೆನ ಮೊಬೈಲ್ ದೀಪುನು, ಉಂದೊಂಜಿ ಬೇತೆನ ಮೊಬೈಲ್ ಇತ್ತು, ಉಂದೆನ್ನ ಫೋನ್ ಫೋನ್ದ ಪಾತೆರ್ನ ಮೊಬೈಲ್ ಇತ್ತು, ಅವು ಒಂಜಿ ಯೂಟ್ಯೂಬ್ ದ ಮೊಬೈಲ್ ಇತ್ತು. ಅಂಚ ಇತ್ತೆ ಐಕೆ ಸಿಮ್ ಪಾಡೋಡಾಂಡ್. ದಾಯೆ ಪಂಡ ಅರ್ಜೆಂಟಿಗೆ ಮೊಬೈಲ್ ಇಜ್ಜತೆ, ಐಕೋಸ್ಕರ. ನಿಕುಲ್ ಏರ್ಲಾತೆ ರಾತ್ರೆ ಚಾರ್ಜಿ ಮೊಬೈಲ್ ಪಾಡೊಚ್ಚಿ. ಇತ್ತೆ ಒಂಜೊಂಜಿ ಕೇನ್ನಗನೆ ಪೋಡಿಗೆ ಆಪುಂಡು. ಮುರಣಿ ಉಡುಪಿಡ್ ಪೂರ ಆಯಿನ ಪೂರ ತೂಲೆ ಪಂಡ್ರ ಆಪುಜತೆ ನಮಕ್ ವಾ ಟೈಮ್ ಏನ ಆಪುಂಡು, ನಮನ ಜಾಗ್ರತೆ ನಮ್ಮ ಇಪ್ಪೊಡು. ಐಕೋಸ್ಕರ ಎಂಕ್ ಎನ್ನೊ ಎನ್ನೊಟ್ಟುಡು ಏನಂಡಲ ಈ ವಿಷಯ ಪಂಡ ಇನ್ನಲ ಆಂಡ್ ಪಂಡ ನಿಕ್ಲ್ನೊಟ್ಟು ಶೇರ್ ಮಲ್ಪೆ. ದಾಯೆ ಪಂಡ ಎನ್ನೊಟ್ಟುಡ ಯಾನ್ ಮಲ್ತನ ತಪ್ಪು ನಿಕುಲ್ ಮಲ್ಪೊಡ್ಚಿ ಪಂದ್ ಬೊಕ ದಾಲತ್ತು. ಐಕೋಸ್ಕರ ನಮನ ಜಾಗ್ರತೆ ನಮ್ಮ ಇಪ್ಪೊಡು. ಮೊಬೈಲ್ ದಾವಡು ಕರೆಂಟ್ ದಾವಡು ಪ್ರತಿ ಒಂಜೇಟ್ಲ. ಆ ಉಡುಪಿಡೊಂಜಿ ವಿಷಯ ಆತನ ಅವು ನನಲಾತ ಏರ್ನಲ ಮಂಡೆಡ್ ತಪ್ಪು ಅಂದ್ ಅಂಚ ಐಕೆ ನಿಕ್ಲೆಗ್ ಕುಡೊರ ಕುಡೊರ ಪನ್ಪೆ, ರಾತ್ರೆ ಮೊಬೈಲ್ ಚಾರ್ಜ್ ದೀವೊಡ್ಚಿ. ಬೊಕ ನೂದು ಪರ್ಸೆಂಟ್ ಆವಡ್ ಪಂದ್ ಐನ್ ಕಾಪೊಡ್ಚಿ, ಐನ ಒಂತೆ ಬೇಗನೆ ದೆಪ್ಪಿ. ಐರ್ದ್ ಬೊಕ ಚಾರ್ಜಿಗ್ ಕೆಲವು ಇದು ಫೋನ್ಡ್ ಪಾತೆರ್ವೆರ್, ಚ ಪಂಡ ಚಾರ್ಜ್ ಖಾಲಿ ಆತುಂಡು ಪಂದ್ ಫೋನ್ ಪಾತೆರ್ನವಡು ಅತ್ತಂಡ ಕೆಲವು ಜೋಕುಲು ಗೊಬ್ಬುನವಡು ಅವು ಮಲ್ಪೊಡ್ಚಿ. ದಾಯೆ ಪಂಡ ಮೊಬೈಲ್ಡ್ ಏ ಪಂಡ ಏ ಇಕ್ ಹೆಚ್ಚ ಪೊರ್ತು ದಾಲ ಬೋಡುಜ್ಜಿ ಐಟ್ ಶಾರ್ಟ್ ಆಗುನವಡು ಏನಂಡಲ ಆಪುಂಡತ. ಐಕ್ಕೋಸ್ಕರ ಯಾನ್ ಗಡಿ ಗಡಿ ಪನ್ಪೆ ಪಂದ್ ಬೇಜಾರ್ ಮಲ್ಪೊಡ್ಚಿ. ದಾಯೆ ಪಂಡ ಎಂಕ್ ಎಂಚ ಪನೊಡುಂದು ಗೊತ್ತಾಪುಜಿ ಐಕ್ ಯಾನ್ ವಿಷಯ ನಿಕ್ಲೆಗ್ ಕ್ಲಿಯರ್ ಅರ್ಥ ಆಡ್ ಪಂದ್ ಯಾನ್ ಗಡಿ ಗಡಿ ಪನ್ಪೆ ಆತೆ. ಅವೇ ಯಾನ್ ಮಲ್ತನ ತಪ್ಪು ನಿಕುಲು ಮಲ್ಪೊಡ್ಚಿ. ಮೊಬೈಲ್ದ ವಿಷಯ ಮೊಬೈಲ್ದ ಮೊಬೈಲ್ದ ಅಂದತ್ ಪ್ರತಿ ಒಂಜಿ ವಿಷಯ ಇಡ್ಲ ಕರೆಂಟ್ ದಾವಡು ಗ್ಯಾಸ್ ತಲ್ಪ ಆವಡು ಏನಲ ಜಾಗ್ರತೆ ನಮ್ಮನ ಜಾಗ್ರತೆ ನಮ್ಮ ಇಪ್ಪೊಡು. ಅಂಚ ಉಂದೆನ್ ಇತ್ತೆ ನಮ್ಮ ದೆತ್ತಿದೀಕ ದಾಯೆ ಪಂಡ ಜಿಯಾನ್ ಬತ್ತ್ ತೂಯೆಂಡ ಕುಡ ಒಲ್ಲ ಒತ್ತಿಯಂಡ ಐಕ್ಕೋಸ್ಕರ ಒಂದು ಕವರ್ ಬೊರ್ಚಿ ಪಾಡ್ನು ಇಂಚೆನೆ ಇಪ್ಪಡ್. ಉಂದೆನ್ ಯಾನ್ ಕೂಡ ಮಿತ್ತ್ ದೀದ್ ಬುಡ್ತುಂಡು. ದಾಯೆ ಪಂಡ ಜಿಯನ್ನ ಕೈಕ್ ತಿಕ್ಕರ ಬಲ್ಯತೆ, ಐಕ್ಕೋಸ್ಕರ ಯಾನ್ ಉಂದೆನ್ ಮಿತ್ತ್ ದೀದ್ ಬೊಕ್ಕ ನಿಕ್ಲೆ ತಿಕ್ಕ.
Mobile ನಂತು ಮಿತ್ತ್ ದೀಯೆ ಮುಲ್ತುಲೆ ಸೂಟ್ ಕೇಸ್ ಎದುರು ದೀದಿತ್ತೆ ಇತ್ತೆ ಐನ್ ಬುಡ್ಪೆ. ಉಂದು ಪೂರ ಡ್ರೆಸ್ ಜಿಯನ್ನ ಏನ ಪಂಡೆ ಇತ್ತೆ ಯೂಸ್ ಇಜ್ಜಿ ಪಂದ್ ದೀತೆನ್ ಮೂಲು. ಪಂಡ ಟ್ಯೂಷನ್ ಪೋಪುನ ಬೊಕ್ಕ ಇಲ್ಲಡ್ ಪಂಡ ಮಾತ್ರ ಕಬಟ್ ದೀದಿತ್ತೆ. ಅಂಡ ಇತ್ತೆ ನೆಟ್ಟೆ ಕೆಲವು ಡ್ರೆಸ್ ದೆಪ್ಪೊಡು ಪಂದ್. ದಾಯೆ ಪಂಡ ಕೆಲವು ಎಲ್ಲಿ ಆಪುನ ಡ್ರೆಸ್ ಎಲ್ಲ ಉಂಡು, ಐನ್ ನೆಟ್ಟೆ ಇಪ್ಪಡ್. ಡ್ಯಾನ್ಸ್ ಕ್ಲಾಸ್ ಪಾಡ್ನ ಒಂಜಿ ಒಂಜಿ ಒತ್ತ ಡ್ರೆಸ್ ದೆತ್ತ್ ದೀಕ ಅಂದ್, ಟೀ ಶರ್ಟ್ ಆವಡ್ ಪ್ಯಾಂಟ್ ಪೂರ ಉಂಡತೆ, ಐನ್ ದೆತ್ತುದು ದೀಕ ಪಂದ್. ಇಂಚಿತ್ತಿನ ಪೂರ ಆಯ್ಗ್ ಡ್ಯಾನ್ಸ್ ಕ್ಲಾಸ್ಗ್ ಎಡ್ಡೆ ಆಪುಂಡು. ಇಜ್ಜಿಂಡ ಅವು ಎಲ್ಲಿ ಆದ್ ಪೋಪುಂಡು. ಉಂದು ಪೂರ ಬರ್ಡೇ ಬೈದಿನ ಡ್ರೆಸ್ ನಿಕುಲು ತೂತಾರ್. ಉಂದು ಪೂರ ಪ್ಯಾಂಟ್ ಪೂರ. ಉಂದು ಉಂದು ಎಲ್ಲಿ ಆಪುಂಡು ಇತ್ತೆ. ಉಂದಾಯಗ್ ಮಸ್ತ್ ಇಷ್ಟದ ಕೋಟು. ದುಂಬು ಹೆಚ್ಚ ಉಂದೇನು ವಾ ಡ್ರೆಸ್ ಪಾಡಡ್ ಐತ ಮಿತ್ತ್ ಉಂದೇನ್ ಪಾಡೊಂದು ತಿರ್ಗೊಂದಿತ್ತೆ. ಆಂಡ ಉಂದಿತ್ತೆ ಆಯಗ್ ಎಲ್ಲಿ ಆಪುಂಡು. ಉಂದು ಪೂರ ಡ್ರೆಸ್ ಲೆನ್ ದೆಪ್ಪೆ, ದಾಯೆ ಪಂಡ ಬೋರ್ ಆಪುಂಡತ ಪಂದ್. ಆಡ ಟೀ ಶರ್ಟ್ ಇತ್ತೆ ಕಮ್ಮಿ ಆತಂಡ್. ಇತ್ತಿನ ಟೀ ಶರ್ಟ್ ಜಾಸ್ತಿ ಇತ್ತು, ಇತ್ತೆ ಟೀ ಶರ್ಟ್ ಇಜ್ಜಿ. ಚಡ್ಡಿ ಇಲ್ಲ, ಒಂತೆ ಚಡ್ಡಿಲೆಲ್ಲ ಇತ್ತು ದೀಪ. ಉಂದು ಪೂರ ಎಲ್ಲಿ ಆಪುಂಡು ತೂಪ ಎಲ್ಲ ಅಂಚ ಎಂಚ ಆಪುಂಡು. ಉಂದು ಚಡ್ಡಿ ಪೂರ ಎಲ್ಲಿ ಆಪುಂಡು ಉಂಡತೆ, ಜೀನ್ಸ್ ದ ಚಡ್ಡಿ. ಅಂಜೋಕ್ಲೆ ಜೀನ್ಸ್ ದ ಚಡ್ಡಿ ಪೂರ ಪಾಂಡ ಶೋಕ್ ತೋಜುಂಡು. ಪ್ಯಾಂಟ್ ಇಡ್ಲ ಚಡ್ಡಿ ಪೂರ ಪಾಡ್ಬಾತೆ ಜೀನ್ಸ್ ದ. ಐಕ್ ಒಂಜಿ ಶೂ ಪೂರ ಪಾಡಿಯಂಡ ಅವು ಶೋಕ್ ತೋಜುಂಡು. ಜಿಯಾನಗಂತೂ ಅವೇ ಇಷ್ಟ. ಉಂದು ಪೂರ ಬಡ್ಡೆದ ಡ್ರೆಸ್ ಲಾಯನ. ಇತ್ತೆ ಸದ್ಯೊಗು ಆತ ಡ್ರೆಸ್ ದೆತ್ತ್ ದೀಯ, ಮಿತ್ತ್ ಕಬಟ್ ದೀದ್ ಬುಡ್ಪೆ ಅಂದ್. ಆಯನ ಕಬಟ್ ಉಂಡತೆ ಮೂಲು ನೆಟ್ ದೀದ್ ಬುಡ್ಪೆ ಅಂದ್. ಮಿತ್ತ್ ಡೇಟ್ ನೆಟ್ ನೆಟ್ ದೀದ್ ಬುಡ್ಪೆ. ನೆಟ್ಟ ಪೂರ ಡ್ರೆಸ್ ನೆಟ್ ದೀಪೆ. ಅಂಚ ಜಿಯನ್ನ ಚಿಲ್ಲರೆದ ಡಬ್ಬೆ ತುಲೆ ಮೂಲು. ಅವು ಇಜಿಂಡ ಗಡಿ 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 ದೆಪ್ಪುಂಡು. ಐಕೆ ಮಿತ್ತ್ ದೀದ್ ಬುಡ್ತುನ ತಿಕ್ಕಂದ್ಲೆಕ. ಅಂಚ ಯಾರ ಸೆಟ್ ಮಲ್ತುದು ಐಡ್ ಬೊಕ ನಿಕ್ಲೆ ತಿಕ್ಕುವೆ. ಕೆಲವು ಡ್ರೆಸ್ ದೆತ್ತುದು ಕಬಟ್ ದೀದ್ ಬುಡಿಯೆ. ಸೂಟ್ ಕೇಸ್ ಮುರನ್ ದೆಪ್ಪರಂಡಲ ಇದೆ ಮಿತ್ತ್ ದಿಯರೆ ಎಂಕ್ ಆವೊಂದಿಜ್ಜಿ. ಮೂಲೆ ಪೂರ ದೀಯೆ. ದಾಯೆ ಪಂಡ ಜಿಯನ್ನ ಪೊಪ್ಪ ಬತ್ತಿ ಬೊಕ್ಕ ಅರಡನೆ ಪನ್ಪೆ ಪಂದ್. ದೆತ್ತ್ ಕೊರ್ರ ಮಸ್ತ್ ದಿನದಕ ಪನೊಂದಿತ್ತೆ, ದೆತ್ತ್ ಕೊರೊಂದು ಇತ್ತಿಜ್ಜೆರ್. ಐಕೆ ಯಾನೆ ಪೋದು ಮಿತ್ತ್ ಪೋದು ಪಂಡ ಉಲಾಯ್ಡ್ ಮಿತ್ತ್ ದೀದ್ ಬಿಡ್ತುನು. ಇತ್ತೆ ದಿಯರ ಒಂದಿಜ್ಜೆ ನಾರ್ದು ಬಯ್ಯಡ್ ಪಂದ್ ಬಿಡ್ಪೆ. ಇಜ್ಜಿಂಡ ಅವು ತುಲೆ ರಾಸಿ ತೋಜುಂಡು ಬೆಡ್ಡುದ ಮಿತ್ತ್. ಈ ಬೆಡ್ ದಾಲೆಜ್ಜಿ, ಈ ಬೆಡ್ ಖಾಲಿ ಉಂಡು. ಈ ಬೆಡ್ ಇರ್ತದೆ ಪೂರ. ಅಂಚ ಆ ಜಿಯನ್ನ ಚೇರ್ ಲಂಚೇನೆ ಐನ್ ಮಿತ್ತ್ ಮಡ್ತ್ ದೀಪುಲೆಕ ಇಜ್ಜಿ, ಐನ್ ಒಂಜಿ ಬರಿಟೆ ದೀವೊಡಾಪುಂಡು. ಅಂಚ ಜಿಯಾನೆಲ್ಲ ಟ್ಯೂಷನ್ ಬುಡ್ದು ಬತ್ತೆ. ಬೊಕ್ಕ ಕೋಡೆ ಕಂಟಿನ್ಯೂ ಮಲ್ಪರ ಆಯ್ಜಿ ವೀಡಿಯೋ. ದಾಯೆ ಪಂಡ ಬತ್ತದ ಒಂದು ಕೆಲಸ ಆಪುಂಡು. ಬೊಕ್ಕ ಜಿಯಾನಿ ಏನೆಲ್ಲ ಹೋಮ್ ವರ್ಕ್ ಮಲ್ತಿತ್ತು ಜೆಂಡ ಟ್ಯೂಷನ್ ಪೋದು ಮೈನ್ ಮಲ್ಪದ ಕಡಪುರಡ ಆಪುಂಡತೆ. ಅಂಚ ಯಾನ್ ಇನಿ ಸೂಡಿ ಪಾಡೊಂದು ತಿರ್ಗೊಂದುಲ್ಲ. ದಾದ ಪಂಡ ಇನಿ ಮಂಡೆ ಮಸ್ತ್ ಎಣ್ಣೆ ಪಾಡ್ದು ಬಿಡ್ತೀನಿ ಯಾನ್. ಅಂಚ ಮಸ್ತ್ ದಿನ ಆಂಡ್ ಎಣ್ಣೆ ಪಾಡಂದ, ಐಕ್ಕೋಸ್ಕರ ಇಲ್ಲ ಕಾಜಿರ ದೀವೊಂದೆ. ಇನಿ ದಾದ ನಿಂಗೆ ಮನಸ ಒಂದಿತ್ತೇನೆ ಕಾಜಿ ದೀಕ ಅಂದ್. ಇಜ್ಜಿ ನಾನು ಉಂದು ಒಂಜಿ ಮಾತ್ರ ಕಾಜಿ ದೀಪುನು. ಇನಿತದ ಪಚ್ಚದ ಕಾಜಿ ದೀತೆ, ಖುಷಿ ಆಪುಂಡು ಕಾಜಿ ಇತ್ತಂಡ ಕೈಟ್. ಅವಳು ಎಲ್ಯ ದೀವೊಂದೆ, ದಾಯೆ ಪಂಡ ಕೈಟ್ ಬೇಗ ಪುಡವುನು ಕಾಜಿ ಪೂರ. ಐಕ್ಕೋಸ್ಕರ ಪಚ್ಚ ಕಾಜಿ ಪಂಡ ಮಸ್ತ್ ಇಷ್ಟ. ಕಪ್ಪು ದೀಪೆಡೆ ಬೊಕ್ಕ ಕಪ್ಪು ಬೊಡ್ಚಿನ್ನಾಂಡ್, ಐಕ್ ಪಚ್ಚದ ಕಾಜಿ ದೀತೇನೆ. ಅಂಚ ಇನಿ ವೀಡಿಯೋ ದಾಲ ಇಜ್ಜಿ, ಎಂಡ್ ಮಲ್ಪುಗ ಅಂದ್. ವೀಡಿಯೋ ಎಂಡ್ ಮಲ್ಪೊಡತ್ತೆ, ಐಕ್ಕೋಸ್ಕರ ನನ್ನ ಅರ್ತದ್ದು ಒರೆಸುದು ದೇರೆ ದೀಪ ದೇರ್ಲ ಉಂಡು ದೀತಿಜಿ ನಾನಲ್ಲ. ಇತ್ತೆ ಬತ್ತೇನೆ ಟ್ಯೂಷನ್ ಬುಡ್ದು ಜಿಯಾನ್. ಅಂಚ ಆ ಫ್ರೆಂಡ್ಸ್, ಇನಿ ಎಲ್ಲಿಯ ವೀಡಿಯೋ ಇಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕು. ಒಂಜಿ ವೀಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರೆಗ್ಲ ಬಾಯ್ ಬಾಯ್.